ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Phalguna pournami ಯಾವಾಗ ಬಂದಿದೆ, Phalguna pournami ವಿಶಿಷ್ಟತೆ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಇನ್ನೇನು ಒಂದೆರಡು ತಿಂಗಳಲ್ಲಿ ಮೂರನೇ ತಿಂಗಳು ಈ ಹೊಸ ವರ್ಷದಲ್ಲಿ ಪೌರ್ಣಮಿ ಶುರುವಾಗಿದೆ. ಈ ದಿನಕ್ಕಾಗಿ ಸಾಕಷ್ಟು ಜನರು ಕಾತುರದಿಂದ ಕಾಯುತ್ತಲೇ ಇದ್ದಾರೆ. ಈ ವರ್ಷ ಪ್ರತಿ ಒಂದು ತಿಂಗಳಲ್ಲೂ ಒಂದೊಂದು ಪೌರ್ಣಮಿ ತಿಥಿ ಹಾಗೂ ಒಂದೊಂದು ಅಮಾವಾಸ್ಯೆ ತಿಥಿಗಳಿದೆ. ಇದರಲ್ಲಿ ಈ ವರ್ಷದಲ್ಲಿ ಮೂರನೇ ಅಂದ್ರೆ ಮಾರ್ಚ್ ಅಲ್ಲಿ ಬಂದಿರುವ Phalguna pournami ತುಂಬಾ ವಿಶಿಷ್ಟತೆ ಇದೆ. ಏನು ಅಂತ ನೋಡೋಣ. ಪುಣ್ಣಮಿ ಮತ್ತು ಪೂರ್ಣಿಮಾ ತಿಥಿಯು ಪ್ರತಿ ತಿಂಗಳೂ ಬರುತ್ತದೆ. ಪ್ರತಿಯೊಂದು ತಿಂಗಳಿನಲ್ಲೂ ಒಂದು ಪೂರ್ಣಮಿ ಮತ್ತು ಒಂದು ಅಮಾವಾಸ್ಯೆ ಇರುತ್ತದೆ. ಹುಣ್ಣಮಿ ಮತ್ತು ಅಮಾವಾಸ್ಯೆ ತಿಥಿಯು ಹಿಂದೂಗಳಿಗೆ ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ. ಪ್ರತಿ ತಿಂಗಳು ಬರುವ ಹುಣ್ಣಮಿ ಮತ್ತು ಅಮಾವಾಸ್ಯೆಯನ್ನು ಆಯಾ ತಿಂಗಳಿನ ಹೆಸರುಗಳನ್ನೇ ಇಡಲಾಗುತ್ತದೆ. ಹುಣ್ಣಮಿ ದಿನದಂದು ಜನರು ಸತ್ಯನಾರಾಯಣ ಸ್ವಾಮಿ ಪೂಜಾ, ಲಕ್ಷ್ಮೀ ಪೂಜೆಗಳಂತಹ ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡರೆ, ಅಮಾವಾಸ್ಯೆಯಂದು ಪವಿತ್ರ ನದಿ ಸ್ನಾನ, ಪಿತೃಗಳನ್ನು ಸ್ಮರಿಸುತ್ತಾರೆ. ಈ ವರ್ಷ ಹೊಸ ವರ್ಷದಲ್ಲಿ ಮೂರನೇ ಪೌರ್ಣಿಮಾ ಏನಂದ್ರೆ Phalguna pournami. ಈ Phalguna pournami ಯಾವಾಗ ಬಂದಿದೆ ಅಂತ ನೋಡೋಣ. ಮಾರ್ಚ್ ಹದಿನಾಲ್ಕು ಶುಕ್ರವಾರ ಹೋಳಿ ಹುಣ್ಣಮಿ ಅಂತೀರ. ಹೋಳಿ ಹಬ್ಬ ತುಂಬಾ ಜನರು ವಿಶಿಷ್ಟವಾಗಿ ಮಾಡ್ಕೊಂತಾ ಇರ್ತಾರೆ ಈ ಹುಣ್ಣಮಿ ದಿವಸ. ಅದಕ್ಕೆ Phalguna pournami ತುಂಬಾ ವಿಶಿಷ್ಟತೆ ಇದೆ, ಯಾಕಂದ್ರೆ ಹೋಳಿ ಹಬ್ಬ ಇರೋದ್ರಿಂದ. ಈ ಮಾರ್ಚ್ ಎರಡು ಸಾವಿರದ ಇರುವತ್ ಇಪ್ಪತ್ತೈದರಲ್ಲಿ Phalguna pournami ಶುಕ್ರವಾರ ಮಾರ್ಚ್ ಹದಿನಾಲ್ಕರಂದು ಬರುತ್ತದೆ. ಇದು ಗುರುವಾರ ಮಾರ್ಚ್ ಹದಿಮೂರರಂದು ಬೆಳಿಗ್ಗೆ ಹತ್ತು ಮೂವತ್ತೈದಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಮರುದಿನ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತ್ಮೂರರವರೆಗೆ ಇರುತ್ತದೆ. ಈ ತಿಥಿಯ ನಕ್ಷತ್ರವು ಉತ್ತರ ಫಲ್ಗುಣಿ ಆಗಿರುತ್ತದೆ.
ಈ ಪುಣ್ಣಮಿ ದಿವಸ ಹೋಳಿ ಹಬ್ಬ ಇರೋದರಿಂದ ತುಂಬ ಪ್ರಮುಖವಾಗಿ ತುಂಬ ಜನರು ಈ ಹುಣ್ಣಮಿ ಹಬ್ಬ ಮಾಡುತ್ತಾರೆ. ನಿಮಗೂ ಎಷ್ಟು ಜನ ಹೋಳಿ ಹಬ್ಬ ನೀವು ಮಾಡುತ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ನೀವು ಹೋಳಿ ಹಬ್ಬ ಹೆಂಗೆ ಆಚರಣೆ ಮಾಡ್ಕೊತಾ ಇದ್ದೀರಾ? ನಿಮ್ಗೆಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.